ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರ್ಸೋಣ. ಮುಂದಿನ ಅಧ್ಯಾಯ ಅದು ತ್ರಿಕೋನಮಿತಿಯ ಅನ್ವಯಗಳು. ಇದರ ಮೇಲೆ ಸಾಮಾನ್ಯವಾಗಿ ನಿಮಗೆ 4 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಇಲ್ಲಿ ಮೊದಲನೇ ಪ್ರಶ್ನೆ ಮಾಡೆಲ್ ಕ್ವಶನ್ ಪೇಪರ್ 2022ಗೆ ಬಂದಿರತಕ್ಕಂಥದ್ದನ್ನು ನೋಡೋದಾದರೆ, ಪ್ರಶ್ನೆ ನೋಡಿ, ಚಿತ್ರದಲ್ಲಿ ಕೊಟ್ಟಿರುವಂತೆ ಒಂದು ನೇರ ಕಟ್ಟಡದ, ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ಕೊಟ್ಟಿರುವಂತೆ ಒಂದು ನೇರ ಕಟ್ಟಡದ ಮೇಲ್ಭಾಗದ ತುದಿಯಿಂದ ನೆಲದ ಮೇಲಿನ ಒಂದು ಬಿಂದುವಿಗೆ ಉಂಟಾದ ಅವನತ ಕೋನ. ಅಂದರೆ ಈಗ ನೀವು ಇಲ್ಲಿ ಏನು ಇಮ್ಯಾಜಿನೇಷನ್ ಮಾಡ್ಕೋಬೇಕು ಈ ಚಿತ್ರದೊಳಗೆ ಅಂದರೆ, AC ಇದನ್ನು ಕಟ್ಟಡ ಅಂತ ಅನ್ಕೋಬೇಕು ನೀವು. ಚಿತ್ರದಲ್ಲಿ ನೇರ ಕಟ್ಟಡ, ಇದು ನಿಮ್ಮ ಕಟ್ಟಡ ಆಗ್ತದೆ. ಈ ಕಟ್ಟಡದ ಮ್ಯಾಲ ಇಲ್ಲಿ ನಿಂತು ನೀವೇನು ಮಾಡತ್ತೀರಿ, ಈ ಕಟ್ಟಡದ ಕುಂಟ ನೆಲದ ಮೇಲೆ ಯಾವುದೋ ಒಂದು ಬಿಂದು ಅದ ಡಿ. ಇಲ್ಲಿ ನೋಡುವಲ್ಲಿ ಉಂಟಾಗಿರ್ತಕ್ಕಂಥ ಉನ್ನತ ಕೋನ ಎಷ್ಟು, ಸಾರಿ ಅವನತ ಕೋನ ಎಷ್ಟದ, 60 ಡಿಗ್ರಿ ಅದ. ನೀವು ನಿಂತಿರ್ತಕ್ಕಂಥದ್ದು ಇಲ್ಲಿ ಇದು ಕ್ಷಿತಿಜ ರೇಖೆ ಆಗ್ತದೆ, ಇದು ದೃಷ್ಟಿ ರೇಖೆ ಆಗ್ತದೆ. ಇದೇನಾಗಿದೆ ನಿಮಗೆ ಅವನತ ಕೋನ ಆಗಿದೆ 60 ಡಿಗ್ರಿ. ಕಟ್ಟಡದ ಬುಡದಿಂದ 50 ಮೀಟರ್ ಎತ್ತರದಲ್ಲಿ ಇದೇ ಬಿಂದುವಿಗೆ ಉಂಟಾದ ಅವನತ ಕೋನವು. ನೋಡ್ರಿ, ಕಟ್ಟಡದ ಬುಡದಿಂದ 50 ಮೀಟರ್ ಎತ್ತರಕ್ಕೆ ಬರ್ರಿ, ಇದು 50 ಮೀಟರ್ ಐತಿ ಬಿ. ಆ ಬಿಂದುನಾಗ ನೀವು ಇಲ್ಲಿ ಈ ಬಿಂದುವಿನಾಗ ನಿಂತ ಇದೇ ಬಿಂದುವಿಗೆ ಇಲ್ಲಿ ನೋಡ್ರಿ, ಅದೇ ಬಿಂದುವಿಗೆ ಅಂದರೆ ಏನಲ್ಲಿ ನೆಲದ ಮೇಲಿನ ಒಂದು ಬಿಂದು ಐತಲ್ಲ, ಅಲ್ಲಿಗೆ ಅವನತ ಕೋನ, ನೆಲದ ಮೇಲಿನ ಒಂದು ಬಿಂದುವನ್ನು ನೋಡತ್ತಿರಲ್ಲ ಡಿ, ಇದು ನಮಗೆ ದೃಷ್ಟಿರೇಖೆ ಆಗ್ತದೆ. ಇದೇನಾಗಿದೆ ಅಂದರೆ 30 ಡಿಗ್ರಿ ಆಗಿದೆ. ಯಾವುದು? ಕಟ್ಟಡದ ಬುಡದಿಂದ 50 ಮೀಟರ್ ಎತ್ತರದಲ್ಲಿ ಇದೇ ಬಿಂದುವಿಗೆ ಉಂಟಾದ ಅವನತ ಕೋನ 30 ಡಿಗ್ರಿ ಆಗಿದೆ. ಹಾಗಾದರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ. ನಮಗೆ ACಯ ಎತ್ತರವನ್ನು ನಾವು ಕಂಡುಹಿಡಿಬೇಕಾಗಿದೆ. ಸರಿ, ದತ್ತಾಂಶಗಳನ್ನು ಸಂಗ್ರಹಿಸ್ತಾ ಹೋಗೋಣ. ದಯವಿಟ್ಟು ಎಲ್ಲರೂ ಗಮನಿಸ್ರಿ. ನಿಮಗೆ AB ಅನ್ನು ಕೊಟ್ಟಿದ್ದಾರೆ. AB ಈ ಉದ್ದ ಎಷ್ಟಿದೆ, 50 ಮೀಟರ್ ಇದೆ. ಇದರಲ್ಲಿ ಏನೂ ಕನ್ಫ್ಯೂಷನ್ ಇಲ್ಲ ನಮಗೆ. ನಮಗೆ ಎದಿಂದ ಸಿವರೆಗಿನ ಉದ್ದ ಐತಲ್ಲ, ಇದು ನಿಮಗೆ ಕಟ್ಟಡ. ಈ ಕಟ್ಟಡದ ಒಂದು ಉದ್ದವನ್ನು, ಸಾರಿ ಎತ್ತರವನ್ನು ಕಂಡುಹಿಡಿಬೇಕಾಗಿದೆ. ಇಲ್ಲೊಂದು ಹೆಸರನ್ನು ಕೊಡೋಣ, ಎಕ್ಸ್ ಅಂತ ಕೊಡೋಣ, ಇಲ್ಲಿ ವಾಯ್ ಅಂತ ಕೊಡೋಣ. ನೋಡ್ರಿ, XCD ಕೋನ ಇದ್ದದ್ದು, ಕೋನ XCD ಎಷ್ಟಿದೆ ಅಂದರೆ 60 ಡಿಗ್ರಿ ಇದೆ. ಆದರೆ ಅದು ಯಾವುದಕ್ಕೆ ಪರ್ಯಾಯ ಆಗ್ತದಂದ್ರೆ XCD ಕೋನ ಇದ್ದದ್ದು ಕೋನ CDAಗೆ ಪರ್ಯಾಯವಾಗ್ತದೆ. ಪರ್ಯಾಯ ಕೋನ ಬರಿಬೇಕು ನೀವು ಕೂಡ. ಕೋನ CDAಗೆ ಪರ್ಯಾಯ. ಹಾಗಾಗಿ CDAನಲ್ಲಿ ಉಂಟಾಗಿರ್ತಕ್ಕಂಥ ಕೋನ ನಮಗೆ ಎಷ್ಟಾಗಬೇಕು, 60 ಡಿಗ್ರಿ ಆಗಬೇಕು. CDAನಲ್ಲಿ ಉಂಟಾಗಿರುವ ಕೋನ 60 ಡಿಗ್ರಿ ಆಯಿತು. ಹಾಗೆಯೇ BY ಇದ್ದದ್ದು ಈ ಎಡಿಗೆ ಸಮಾಂತರದ, ಹಾಗಾಗಿ YBD ಕೋನ YBD ಇದ್ದದ್ದು ಯಾವುದಕ್ಕೆ ಸರಿ ಹೋಗಬೇಕು ಅಂದರೆ ಕೋನ BDA ಅಥವಾ ADB, BDEಗೆ ಸರಿ ಹೋಗಬೇಕು. ಇದು ಎಷ್ಟಾಗ್ತದೆ? 30 ಡಿಗ್ರಿ ಅದ. ಅಂದ್ರೆ ನೋಡ್ರಿ, ಈ ಕೋನ ಏನಾಗಬೇಕಿಲ್ಲಿ? 30 ಡಿಗ್ರಿ ಆಗಬೇಕು. ನಮಗೇನು ಬೇಕಾಗಿದೆ ಕಂಡುಹಿಡಿಯೋದು? ಈ ACಯ ಎತ್ತರವನ್ನು ನಾವು ಕಂಡುಹಿಡಿಬೇಕಾಗಿದೆ. AC ಎತ್ತರವನ್ನು ಕಂಡುಹಿಡಿಬೇಕಾಗಿದೆ. ಆ ACಯ ಎತ್ತರ ಕಂಡುಹಿಡಿಯೋಕೆ ನಾವು ಈ 60 ಡಿಗ್ರಿಯನ್ನು ಬಳಸ್ಬೋದು. ಯಾವಾಗ? AD ಗೊತ್ತಿದ್ರೆ. ಆ ADಯನ್ನು ಕಂಡುಹಿಡ್ಕೊಳ್ಳಿಕ್ಕೆ ತ್ರಿಭುಜ ABDಯನ್ನು ಬಳಸ್ಕೊಂಡು 30 ಡಿಗ್ರಿ 50 ಮೀಟರ್ ಅದ ನೋಡ್ರಿ, ಈ ದತ್ತಾಂಶವನ್ನು ಬಳಸ್ಕೊಂಡು ADಯನ್ನು ತೆಗಿಲಿಕ್ಕೆ ಬರ್ತದೆ. ಮೊಟ್ಟ ಮೊದಲಿಗೆ ಏನು ಮಾಡೋಣ ಅಂತಂದ್ರೆ ನಾವು ADಯನ್ನು ಕಂಡುಹಿಡಿತಕ್ಕಂಥ ಕೆಲಸವನ್ನು ಮಾಡೋಣ. ನೋಡ್ರಿ, ಇದು ನಿಮ್ಗೆ 60 ಡಿಗ್ರಿ ಅದ, ಆಮೇಲೆ ಇದು 30 ಡಿಗ್ರಿ ಅದ. ಈಗ ನಾನು ಫಸ್ಟ್ ಸ್ಟೆಪ್ನಾಗ ADಯನ್ನು ಕಂಡುಹಿಡಿತೀನಿ. ತ್ರಿಭುಜ ABDನಲ್ಲಿ ಬರಿಬೇಕೆಲ್ಲರೂ. ತ್ರಿಭುಜ ABDನಲ್ಲಿ ಯಾವ ಕೋನ ಲಂಬಕೋನ ಆಗಿದೆ ಅಂದರೆ ಕೋನ A ಅಥವಾ ಕೋನ BAD ನಿಮಗೆ ಲಂಬಕೋನ ಆಗಿದೆ, ಹೌದಾ? ಹಾಗಾಗಿ ಇಲ್ಲಿ ಟ್ಯಾನ್ 30 ಡಿಗ್ರಿಯನ್ನು ವ್ಯಾಖ್ಯಾನಿಸ್ಕೊಳ್ಳೋಣ. ತ್ರಿಭುಜ ABDನಲ್ಲಿ ಟ್ಯಾನ್ 30 ಡಿಗ್ರಿಯನ್ನು ವ್ಯಾಖ್ಯಾನಿಸ್ಕೊಳ್ಳೋಣ. ಟ್ಯಾನ್ 30 ಡಿಗ್ರಿಯನ್ನು ವ್ಯಾಖ್ಯಾನಿಸ್ಕೊಂಡ್ರಿ ಅಂತಂದ್ರೆ ಏನಾಗ್ಬಿಡ್ತದೆ ನಿಮ್ಗೆ? ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದಾಗ್ತದಲ್ಲಿ? AB ಆಗ್ತದೆ. ಪಾರ್ಶ್ವಬಾಹು ಯಾವುದಾಗ್ತದೆ? AD ಆಗ್ತದೆ. ಅದನ್ನೇ ಬರಿಬೇಕು. AB divided by ಏನು ಬರಿಬೇಕು? AD ಬರಿಬೇಕು. ಟ್ಯಾನ್ 30 ಡಿಗ್ರಿ ಬೆಲೆ ಎಷ್ಟು? 1/√3 ಅನ್ನೋದು ಗೊತ್ತು. AB ಎಷ್ಟಂತ ಕೊಟ್ಟಿದ್ದಾರೆ? 50 ಮೀಟರ್ ಅಂತ ಕೊಟ್ಟಿದ್ದಾರೆ. 50 ಮೀಟರ್ ಹಾಕ್ರಿ, ಡಿವೈಡೆಡ್ ಬೈ ಏನು ಬರೆಯೋಣ? AD ಬರೆಯೋಣ. ಓರೆ ಗುಣಾಕಾರ ಮಾಡಿರಿ. ADಯ ಉದ್ದ ಎಷ್ಟಾಯ್ತು ಅಂದ್ರೆ ನಮಗೆ 50 √3 ಮೀಟರ್ ಆಗ್ತದೆ. ನಾನು ಈಗ ಏನನ್ನ ಲೆಕ್ಕಾಚಾರ ಮಾಡ್ಕೊಂಡೆ ಅಂದರೆ ADಯ ಉದ್ದವನ್ನು ಲೆಕ್ಕಾಚಾರ ಮಾಡಿಕೊಂಡೆ, 50 √3 ಮೀಟರ್ ನಮಗೆ AD ಸಿಕ್ಕಾಯಿತು. ಇನ್ನು ಮೇಲೆ ಏನು ಮಾಡೋಣ? ತ್ರಿಭುಜ ADC ಅನ್ನು ಪರಿಗಣಿಸೋಣ. ತ್ರಿಭುಜ ADCಯಲ್ಲಿ ಬರಿಬೇಕು. ತ್ರಿಭುಜ ADCನಲ್ಲಿ ಯಾವ ಕೋನ 90 ಆಗಿದೆ? ಕೋನ CAD ಲಂಬಕೋನ ಆಗಿದೆ. CAD ಲಂಬಕೋನ ಆಗಿದೆ. ಈ 60 ಡಿಗ್ರಿಗೆ ಹೊಂದಿಕೊಂಡ ಹಾಗೆ ಟ್ಯಾನ್ ತ್ರಿಕೋನಮಿತಿ ಅನುಪಾತವನ್ನು ವ್ಯಾಖ್ಯಾನಿಸ್ಕೊಡ್ರಿ. Tan 60 degree equal to, tan 60 degree equal to ಅಭಿಮುಖವಾಗಿರ್ತಕ್ಕಂತಹ ಬಾಹು AC ಆಗ್ತದೆ, ಪಾರ್ಶ್ವಬಾಹು ಯಾವ್ದಾಗ್ತದೆ? AD ಆಗ್ತದೆ. AC divided by AD, AC divided by AD ಬರಿಬೇಕು. ಇನ್ನು ಟ್ಯಾನ್ 60ಯ ಬೆಲೆ ನಿಮಗೆಲ್ಲ ಗೊತ್ತು. ಟ್ಯಾನ್ 60 ಅಂದರೆ ಎಷ್ಟಿದೆ? √3 ಇದೆ. ಟ್ಯಾನ್ 60 √3 ಬರೀರಿ. AC ಉದ್ದ ಗೊತ್ತಿಲ್ಲ ನಮಗೆ, ಆದರೆ ಅದನ್ನ ಎರಡು ಭಾಗ ಆಗಿ ಬರೀರಿ. AC AB plus BC ಅಂತ ಬರೀರಿ. AB plus BC divided by AD ಉದ್ದ 50 √3 ಅದ, 50 √3 ಹಾಕಿ. ಇನ್ನು ಮುಂದಿನ ಸ್ಟೆಪ್ನಾಗ ಏನು ಮಾಡೋಣ? AB plus BCಗೆ ಬಿಡಿಸ್ಕೊಳ್ಳೋಣ. AB plus BC equal to 50 √3 into √3. AB plus BC equal to, AB plus BC is equal to 50 √3 ಕೆಳಗೆ ಐತಲ್ಲ, ಅದನ್ನ ಈ ಕಡೆ ತಗೋರಿ. ನೋಡ್ರಿ, 50 √3 ಇಂಟು √3 ಅಂದರೆ ಎಷ್ಟಾಗಬೇಕದು? 50 √3 ಇಂಟು √3 ಇಡ್ರಿ, ಇಂಟು √3 ಅಷ್ಟೇ. ಇನ್ನು AB plus BC ಇದೆ ನೋಡ್ರಿ, AB plus BC ಇದೆ. ಇದರೊಳಗೆ AB ಗೊತ್ತದಲ್ಲ, ಇಲ್ಲಿ ನೋಡ್ರಿ AB ಎಷ್ಟದ? 50 ಅದ. ಇದನ್ನ ಹಾಕ್ರಿ ಬೆಲೆ ಇಲ್ಲ, 50 ಪ್ಲಸ್ BC equal to 50 ಗುಂಡ್ಲೆ √3 into √3 ಅಂದರೆ ಎಷ್ಟಾಗ್ತದೆ? 3 ಆಗ್ತದೆ. √3 ಇಂಟು √3 3ನ್ನು ಹಾಕ್ಕೊಡ್ರಿ. ನೋಡ್ರಿ ಎಷ್ಟಾಗ್ತದೆ? 50 ಹಾಗೆ ಇರಲಿ, ಪ್ಲಸ್ BC equal to 5 3 15, 150 ಆಯಿತು. ನಿಮಗೇನು ಬೇಕಾಗಿದೆ? BC ಬೇಕಾಗಿದೆ. BCಗೆ ಬಿಡಿಸ್ಕೊಂಡ್ಬಿಡ್ರಿ. BC is equal to 150 minus ಎಷ್ಟು? 50. ಅಂದರೆ BC is equal to ಎಷ್ಟು? 100 ಮೀಟರ್ ಆಯಿತು. BC is equal to 100 metre. So ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. BC ಬೆಲೆ 100 √3 ಅನ್ನೋದನ್ನು ನಾವು ನೋಡ್ತೀವಿ. ಇಲ್ಲಿಗೆ ಮುಗಿಲಿಲ್ಲ. ಕೇಳಿದ್ದೇನು? ಕಟ್ಟಡದ ಎತ್ತರ ಕೇಳಿದ್ದಾರೆ. ಸರಿ, ಕಟ್ಟಡದ ಎತ್ತರ, ಕಟ್ಟಡದ ಈ ಎತ್ತರ ಈಕ್ವಲ್ ಟು ಕಟ್ಟಡದ ಎತ್ತರ ಅಂದರೆ ಟೋಟಲ್ ನಿಮ್ಗೆ AC ಅದ. ಕಟ್ಟಡದ ಎತ್ತರ AC equal to ಎರಡು ಭಾಗ ಇದೆ ಅಲ್ಲಿ, AB ಒಂದು ಭಾಗ ಮತ್ತು BC ಇನ್ನೊಂದು ಭಾಗ. ABಯ ಉದ್ದ ಎಷ್ಟಿದೆ ನಿಮಗೆ? 50 ಇದೆ. BC ಎಷ್ಟು ಬಂದಿದೆ? 100 ಬಂದಿದೆ. 100 ಮತ್ತು 50 ಕೂಡಿಸಿದ್ರೆ 150 ಮೀಟರ್. ಸೊ ಇದಿಷ್ಟು ನಮಗೆ ಕಟ್ಟಡದ ಎತ್ತರ ಆಗ್ತದೆ. ಅರ್ಥ ಆಯ್ತಲ್ಲ ಎಲ್ರಿಗೂ? ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ದಯವಿಟ್ಟು ಗಮನಿಸಿ. ಪ್ರಶ್ನೆ ಸ್ವಲ್ಪ ಲೆಂಗ್ದಿ ಇದೆ, ಗಮನಿಸಬೇಕೆಲ್ಲರೂ ಸರಿಯಾಗಿ. ನೋಡ್ರಿ, ನೆಲದ ಮೇಲೆ 10 ಅಡಿ ಎತ್ತರವಿರುವ ಒಂದು ಸಿಲಿಂಡರ್ ಆಕೃತಿಯ ಕಟ್ಟಡದ ಮೇಲೆ ಶಂಕುವಿನ ಆಕೃತಿಯ ಗೋಪುರವನ್ನು ಜೋಡಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಕಟ್ಟಡವನ್ನು ನಿರ್ಮಿಸಲಾಗಿದೆ. ಅದು ಕಟ್ಟಡನ ಹೆಂಗದ ಅಂದ್ರೆ ಕೆಳಗ ಸಿಲಿಂಡರ್ ಆಕೃತಿ ಒಳಗದ, ಮ್ಯಾಲೇನದ ಶಂಕುವಿನ ಆಕಾರದೊಳಗದ. ಒಂದು ಕಟ್ಟಡದ ಕೆಳಗ ಸಿಲಿಂಡರ್ ಆಕಾರದ ಬೇಸದ, ಮ್ಯಾಲ ಅದಕ್ಕೆ ಏನದ ಶಂಕುವಿನ ಆಕಾರದಲ್ಲಿ ಮ್ಯಾಲಿನ ಛಾವಣಿ ಅದ. ಅದೇ ನೆಲದ ಮೇಲಿನ ಒಂದು ಬಿಂದು ಪಿನಿಂದ, ಇಲ್ಲಿ ನೋಡಿ, ಅದೇ ನೆಲದ ಮೇಲೆ ಅದ, ಕಟ್ಟಡದ ಗುಂಟ ನೆಲಕ್ಕೆ ಹೋಗ್ರೆ ಅಲ್ಲಿ ಪಿ ಅಂತಕ್ಕಂಥ ಒಂದು ಬಿಂದು ಅದ. ಪಿನಿಂದ ಸಿಲಿಂಡರ್ನ ಮೇಲ್ಭಾಗದ ಅಂಚಿಗೆ ಉಂಟಾದ ಉನ್ನತ ಕೋನ 30 ಡಿಗ್ರಿ ಅದ. ಸಿಲಿಂಡರ್ನ ಮೇಲ್ಭಾಗ ಅಂದ್ರೆ ಅದು ಸಿಲಿಂಡರ್ನ ಭಾಗ ಐತ್ಲ ಕೆಳಗ, ಅದರ ಮೇಲ್ಭಾಗದ ಅಂಚಲ್ಲಿ ಸಿ ಅದ. ಸಿಗೆ ಉಂಟಾಗಿರ್ತಕ್ಕಂತಹ ಉನ್ನತ ಕೋನ ನೋಡ್ರಿ, ಉನ್ನತ ಕೋನ ಅಂದ್ರೆ ನೀವು ಇಲ್ಲಿ ಪಿನಾಗ ನಿಂತ ಈ ತುದಿ ನೋಡಾಕತ್ತೀರಿ ಅನ್ನಂಗೆ. ಉನ್ನತ ಕೋನ 30 ಡಿಗ್ರಿ ಆಗಿದೆ. ಮತ್ತು ಇದೇ ಬಿಂದುವಿನಿಂದ ಗೋಪುರದ ಶೃಂಗಕ್ಕೆ, ಅಂದರೆ ಶಂಕುವಿನ ಆಕೃತಿಯ ಒಂದು ಗೋಪುರ ಐತಲ್ಲ, ಶೃಂಗ ಅಂದ್ರೆ ಅದು ಎಗೆ ಉಂಟಾಗಿರ್ತಕ್ಕಂಥ ಕೋನ 45 ಡಿಗ್ರಿ ಆಗಿದೆ. ಸಿಲಿಂಡರ್ನ ವೃತ್ತಪಾದದ ಹೊರವ್ಯಾಸ 9.4 ಅಡಿ ಅಂದರೆ 9.4 ಫೀಟ್ ಇದೆ ಹೊರವ್ಯಾಸ. ಹೀಗಿರಬೇಕಾದ್ರೆ ಶಂಕುವಿನ ಇದ್ದರೆ ಶಂಕುವಿನ ಆಕೃತಿಯ ಗೋಪುರದ ಎತ್ತರವನ್ನು ಕಂಡುಹಿಡಿಬೇಕಾಗಿದೆ.
ನೋಡ್ರಿ, ಗೋಪುರದ ಎತ್ತರವನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನು ಚರ್ಚೆ ಮಾಡ್ತಾ ಸಾಗೋಣ. ಅರ್ಥೈಸ್ಕೊಳ್ತಾ ಈ ಸಮಸ್ಯೆಯ ಪರಿಹಾರವನ್ನು ನೋಟ್ ಮಾಡ್ತಾ ಸಾಗ್ರಿ. ಮತ್ತೊಂದು ಸರಿ ಈ ದತ್ತಾಂಶ ಏನಿದೆ ನೋಡ್ರಿ, ಸಿಲಿಂಡರ್ ಆಕಾರದ ಒಂದು ಕಟ್ಟಡದ ಕೆಳಗೆ ಬೇಸ ಸಿಲಿಂಡರ್ ಆಕಾರದಾಗ ಐತಿ, ಮ್ಯಾಲ ಗೋಪುರ ಆಕಾರದಾಗ ಏನದ, ಶಂಕುವಿನ ಆಕಾರದೊಳಗೆ ಒಂದು ಗೋಪುರ ಅದ. ಅದಕ್ಕೆ ನೀವೆಲ್ಲಿ ಪಿ ಬಿಂದುವಿನಲ್ಲಿ ನಿಂತು ಸಿಲಿಂಡರ್ನ ಅಂಚನ್ನು, ಸಿಲಿಂಡರ್ ಆಕಾರದ ಏನು ಬೇಸಿದೆಯಲ್ಲ ಅದರ ಅಂಚನ್ನು ನೋಡಿದಾಗ ಉಂಟಾಗಿರ್ತಕ್ಕಂತಹ ಉನ್ನತ ಕೋನ ಎಷ್ಟಿದೆ ಅಂದರೆ 30 ಡಿಗ್ರಿ ಅದ. ಅದ ಗೋಪುರದ ತುದಿಯನ್ನು ನೋಡಿದಾಗ 45 ಡಿಗ್ರಿ ಅದ. ಸರಿ, ಆಮೇಲೆ ಪಾದದ ವ್ಯಾಸ ಕೊಟ್ಟನ. ಸಿಲಿಂಡರ್ನ ಭಾಗ ಅದಲ್ಲ, ಸಿಲಿಂಡರ್ದ ಒಂದು ವ್ಯಾಸ, ಸಿಲಿಂಡರ್ನ ವ್ಯಾಸ ನಿಮಗೆ ಕೊಟ್ಟಿರೋದು ಎಷ್ಟು ಅಂತಂದರೆ D equal to 9.4 ಅಡಿ, 9.4 ಅಡಿ, ಅದನ್ನ ಫೀಟ್ FT ಅಂತ ಬರಿತೀನಿ. ಈಗ ನಮಗೆ ಸಿಲಿಂಡರ್ನ ಭಾಗಕ್ಕೆ ಸಂಬಂಧಪಟ್ಟಂಗೆ ತ್ರಿಜ್ಯವನ್ನು ತೆಗಿಯಕ್ಕೆ ಬರ್ತದೆ. ಇದರಿಂದ ನಮಗೆ R ತಗೋಬೋದು. 9.4 ಡಿವೈಡೆಡ್ ಬೈ 2 ಮಾಡಿರಿ, 2 ಎಷ್ಟಲೇ 4 8 ಪಾಯಿಂಟ್ ಇಡ್ತೀರಿ, 2 7 14, ಅಂದರೆ 4.7 ಫೀಟ್ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. 4.7 ಫೀಟ್. ಹಾಂ, ಈಗ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಅದ ನೋಡಿ. ಮೊದಲಿಗೆ ಏನು ಮಾಡೋಣ ಅಂದ್ರೆ, ಈಗ ಅದು 4.7 ಫೀಟ್ ತ್ರಿಜ್ಯ ಆಯಿತು. ಆಮೇಲೆ ಸರಿ, ತ್ರಿಜ್ಯವನ್ನು ಗೊತ್ತು ಮಾಡ್ಕೊಂಡ್ರಿ. ಮೊಟ್ಟ ಮೊದಲಿಗೆ ಇಲ್ಲೊಂದಿಷ್ಟು ಪ್ರಶ್ನೆ ನೋಡ್ರಿ, ನಿಮ್ಗೆ ಕಂಡು ಹಿಡಿಲಿಕ್ಕೆ ಏನು ಹೇಳಿದಾರೆ ಅಂದ್ರೆ ಗೋಪುರದ ಎತ್ತರವನ್ನು ಕಂಡುಹಿಡಿಬೇಕಾಗಿದೆ. ಶಂಕುವಿನ ಆಕೃತಿಯ ಗೋಪುರ ಐತ್ಲ, ಗೋಪುರದ ಎತ್ತರ ಅಂದರೆ ಯಾವುದಿಲ್ಲಿ ಸಿಲಿಂಡರ್ ಆಕಾರದ ಬೇಸದ ಕಟ್ಟಡದ, ಅದರ ಮೇಲೆ ಶಂಕುವಿನ ಆಕಾರದ ಒಂದು ಗೋಪುರದ. ಇಲ್ಲಿ ಎದಿಂದ ಈವರೆಗೆ ಐತಲ್ಲ, ಇದು ಗೋಪುರದ ಎತ್ತರ ಆಗ್ತದೆ. ಎ ಇ ಕಂಡುಹಿಡಿಬೇಕಾಗಿದೆ, ಎ ಇಯನ್ನು ಕಂಡುಹಿಡಿಬೇಕಾಗಿದೆ ಅಂತಕ್ಕಂಥದ್ದನ್ನು ಗಮನಿಸಬೇಕು. ಎ ಇ ಉದ್ದವನ್ನು ಕಂಡುಹಿಡಿಬೇಕು. ಸರಿ, ಈಗ ಮೊಟ್ಟ ಮೊದಲಿಗೆ ತ್ರಿಭುಜ CDP ತಗೊಳ್ಳೋಣ. ತ್ರಿಭುಜ CDPನಲ್ಲಿ ನೋಡ್ರಿ ಏನು ಲೆಕ್ಕಾಚಾರ ಮಾಡ್ಲಿಕ್ಕೆ ಸಾಧ್ಯ ಐತೆ ನಮ್ಗೆ. ಕೋನ ಡಿ ಏನದ ಅಂದ್ರೆ 90 ಡಿಗ್ರಿ ಅದ. ಚಿತ್ರವನ್ನು ಗಮನಿಸ್ರಿ. CDP ತ್ರಿಭುಜದೊಳಗೆ ಡಿನಲ್ಲಿ ಲಂಬಕೋನ ಅದ. ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ, ಈ ಲಂಬಕೋನಕ್ಕೆ ಸಂಬಂಧಪಟ್ಟಂಗೆ ವಿಕರ್ಣ CP ಆಗ್ತದೆ. ಆಮೇಲೆ CDPದೊಳಗೆ ಪಿನಾಗ 30 ಡಿಗ್ರಿ ಉಂಟಾಗೈತಿ ಇಲ್ಲಿ ಕೋನ. 30 ಡಿಗ್ರಿಗೆ ಅನುಗುಣವಾಗಿ ಅಭಿಮುಖವಾಗಿರ್ತಕ್ಕಂಥ ಬಾಹು CD ಆಗ್ತದೆ, ಪಾರ್ಶ್ವಬಾಹು DP ಆಗ್ತದೆ. ಈಗ ಅಲ್ಲಿ ಬರೀರಿ, ಟ್ಯಾನ್ 30 ಡಿಗ್ರಿಯನ್ನು ವ್ಯಾಖ್ಯಾನಿಸ್ಕೊಡ್ರಿ. Tan 30 degree equal 30 ಡಿಗ್ರಿ ಕೋನಕ್ಕೆ ಹೊಂದ್ಕೊಂಡ ಹಾಗೆ ತ್ರಿಭುಜ CDPನಲ್ಲಿ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದಾಗ್ತದ? CD ಆಗ್ತದೆ. CD ಬರಿಬೇಕು, ಡಿವೈಡೆಡ್ ಬೈ ಪಾರ್ಶ್ವಬಾಹು ಯಾವುದಾಗ್ತದ? DP ಆಗ್ತದೆ. DP ಬರಿಬೇಕು. ಟ್ಯಾನ್ 30 ಅಂದರೆ ಗೊತ್ತು ನಿಮಗೆ, 1/√3 ಹಾಕ್ರಿ. ಸಿದಿಂದ ಡಿದವರೆಗಿನ ಉದ್ದ 10 ಅಡಿ ಅದ, 10 ಬರೀರಿ, DP ಹಂಗೆ ಬರ್ಕೋರಿ. ಈಗ ನಿಮಗೆ DP ಸಿಗ್ತದ್ರಿಂದ ಓರೆ ಗುಣಾಕಾರ ಮಾಡಿದ್ರೆ DP equal to ಎಷ್ಟಾಯ್ತು ನೋಡ್ರಿ, 10 √3 feet. DP 10 √3 feet ಆಯ್ತು. ಇದರಿಂದ ನಮಗೆ ಬಿದಿಂದ ಪಿದವರೆಗಿನ ಉದ್ದ ಕಂಡುಹಿಡ್ಲಿಕ್ಕೆ ಬರ್ತದೆ ನೋಡ್ರಿ. BP ಅಂದರೆ ಇದ್ರಾಗ ಎರಡು ಭಾಗ ಅದಾವೆ, BD ಒಂದದ ಮತ್ತು ಇನ್ನೊಂದು ಯಾವುದದ? DP ಅದ. ಒಪ್ತೀರಿ? BD ಉದ್ದ ಪ್ಲಸ್ DP ಉದ್ದ. BD ಉದ್ದ ಎಷ್ಟದ? ಅದು ತ್ರಿಜ್ಯ, ಅದು ಬೇಸದ ತ್ರಿಜ್ಯ, ಪಾದದ ತ್ರಿಜ್ಯಕ್ಕೆ ಸರಿ ಹೋಗ್ತದ. 4.7 ಅದ, 4.7 ಪ್ಲಸ್ DP ಎಷ್ಟು ತಗೊಂಡ್ರಿ ಈಗ? 10 √3 ತಗೊಂಡ್ರಿ, 10 √3 feet. 4.7 plus 10 √3 ಸದ್ಯಕ್ಕೆ ಹಂಗೆ ಇರಲಿ, ಇದೆಲ್ಲ ಸೇರಿ ಫೀಟ್ನಾಗ ಬರೀರಿ. BP ಉದ್ದ ಸಿಗ್ತಿಲ್ಲಿ. ಇನ್ನು ನಾವು ಯಾವ್ದಾರು ಲೆಕ್ಕಾಚಾರಕ್ಕೆ ಹೋಗೋಣಂದ್ರೆ ಇಲ್ಲಿ ಇನ್ನೊಂದು ಈ ಜಾಮೆಟ್ರಿಯನ್ನು ಗಮನಿಸ್ಬೇಕು. ಇಲ್ಲಿ CD 10 feet ಐತಂದ್ರೆ EBನೂ ಕೂಡ ಎಷ್ಟಾಗಬೇಕು ನಮ್ಗೆ? 10 ಫೀಟ್ ಆಗಬೇಕು. ಇದು ಕೂಡ 10 ಫೀಟ್ ಆಗಬೇಕು ಅನ್ನೋದನ್ನು ಗಮನಿಸಬೇಕು. ಪೂರ್ತಿ ಅಲ್ಲ, ಎದಿಂದ ಬಿದವರೆಗೆ ಅಲ್ಲ, ಇದಿಂದ ಬಿದವರೆಗೆ 10 ಫೀಟ್ ಆಗ್ತದೆ ಅನ್ನೋದನ್ನು ಜಾಮೆಟ್ರಿ ಪ್ರಕಾರ ನಾವು ಅರ್ಥ ಮಾಡ್ಕೋಬೇಕು. ಸರಿ, ಇನ್ನು ಇನ್ನೊಂದು ಲಂಬಕೋನ ತ್ರಿಭುಜದಲ್ಲ ಅಲ್ಲಿ ಹೋಗೋಣ, ಅಲ್ಲಿ ಒಂದಿಷ್ಟು ಲೆಕ್ಕಾಚಾರ ಮಾಡೋಣ, ಏನು ಸಿಗತ್ತೆ ನೋಡೋಣ. ನೋಡ್ರಿ, ಮುಂದಿನ ತ್ರಿಭುಜ ಯಾವುದಕ್ಕೆ ಹೋಗ್ಬೇಕು ನಾವೀಗ? ತ್ರಿಭುಜ ABPನಲ್ಲಿ, ತ್ರಿಭುಜ ABPನಲ್ಲಿ ಯಾವುದು ಲಂಬಕೋನ ಅದ ನೋಡ್ರಿ. ಕೋನ್ ಬಿ ಏನದ? ಲಂಬವಾಗಿದೆ. ಬಿನಲ್ಲಿ ಲಂಬಕೋನ ಅದ. ಅದಕ್ಕೆ ಅಭಿಮುಖವಾಗಿರ್ತಕ್ಕಂತಹ ಬಾಹು ಯಾವುದು? AP ಬಾಹು ಆಗ್ತದೆ. ಅಲ್ಲಿ 45 ಡಿಗ್ರಿ ಹೊಂದ್ಕೊಂಡಂಗೆ ಡಿಫೈನ್ ಮಾಡ್ಕೊರಿ. ಟ್ಯಾನ್ 45 ಡಿಗ್ರಿ, 45 ಡಿಗ್ರಿಗೆ ABP ತ್ರಿಭುಜದಲ್ಲಿ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದು? ABP ತ್ರಿಭುಜದೊಳಗೆ ನೋಡಬೇಕು. 45 ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥದ್ದು AB ಆಗ್ತದೆ. ABಯನ್ನು ಬರೀರಿ. ಇನ್ನು ಪಾರ್ಶ್ವ ಬಾಹು AB divided by ಪಾರ್ಶ್ವ ಬಾಹು ಯಾವುದಾಗ್ತದ? BP ಆಗ್ತದ. BP ಅನ್ನು ಬರೀ. AB divided by BP ಬರಿಬೇಕು. ಟ್ಯಾನ್ 45 ಅಂದರೆ 1, AB ಅಂದರೆ ಅಲ್ಲಿ ಎರಡು ಭಾಗ ಅದ. AE plus ಏನು ಬರ್ಲಿಕ್ಕೆ ಸಾಧ್ಯ ಆಗ್ತದ? BE ಅಂತ ಬರ್ಲಿಕ್ಕೆ ಆಗ್ತದ. BP ಅಂದ್ರೆ ಈಗ ತಾನೇ ಕಂಡು ಹಿಡ್ಕೊಂಡಿದ್ದೀರಿ ನೀವು. ಬಿದಿಂದ ಪಿದವರೆಗಿನ ಉದ್ದ 4.7 ಪ್ಲಸ್ ಎಷ್ಟೈತದು? ಪ್ಲಸ್ 10 √3 ಅಲ್ಲ, 4.7 ಪ್ಲಸ್ 10 √3. ಸರಿ, ಪ್ಲಸ್ 10 ಇಂಟು √3 ಅಂತ ಬರೀರಿ. ಸ್ವಲ್ಪ ಇದನ್ನು ಓರೆ ಗುಣಾಕಾರ ಮಾಡಿರಿ. 1 ಇಂಟು 4.7 4.7 ಆಯಿತು, ಪ್ಲಸ್ 10 √3. ಇಲ್ಲೇನು ವ್ಯತ್ಯಾಸ ಆಗೋದಿಲ್ಲ. ಎದಿಂದ ಈದವರೆಗಿನ ಉದ್ದ ಗೊತ್ತಿಲ್ಲ ನಮಗೆ, ಅದನ್ನ ಕಂಡು ಹಿಡಿಬೇಕಾಗೈತೆ ಆ್ಯಕ್ಚುಲಿ. BE ವರೆಗೆ ಎಷ್ಟಿದೆ ನೋಡ್ರಿ, 10 ಫೀಟ್ ಇದೆ, ಹೌದಾ? ಸರಿ. ಇಲ್ಲೇ 4.7 ಹಾಗೆ ಇರಲಿ, ಪ್ಲಸ್ 10 √3, ಇದನ್ನು ಬೆಟರ್ 1.73 ಹಾಕ್ರಿ. 1.73 √3 ಬೆಲೆ 1.73. ಆಮೇಲೆ 10 ಈ ಕಡೆ ತೊಗೊಂಡು ಬರ್ರಿ, ಮೈನಸ್ 10 ಈಕ್ವಲ್ ಟು ಏನು ಬಂತು ಅಂದ್ರೆ AE ಬಂತು. ಆ್ಯಕ್ಚುಲಿ ನಾವು AEನ ಕಂಡು ಹಿಡಿಬೇಕಾಗಿತ್ತು. ಗೋಪುರದ ಭಾಗ ಐತಲ್ಲ, ಆ ಕಟ್ಟಡದ ಆ ಶಂಕುವಿನ ಆಕೃತಿಯ ಗೋಪುರ ಐತಲ್ಲ, ಅದರ ಎತ್ತರವನ್ನು ಕಂಡು ಹಿಡಿಬೇಕಾಗಿತ್ತು. ಈಗ 4.7 ಇದು ಹಂಗೆ ಇರಲಿ. ಇದು ನೋಡ್ರಿ 10ಲೆ ಗುಣಿಸಿದ್ರೆ ಪ್ಲಸ್ 17.3, ಒಂದು ದಶಮ ಸ್ಥಾನ ಮುಂದೆ ಹೋಗ್ತದೆ. ಆಮೇಲೆ ಮೈನಸ್ 10 ಇಡ್ರಿ ಹಂಗೆ, ಈಕ್ವಲ್ ಟು ಎಷ್ಟಾಯಿತು, AE ಆಯಿತು. ಈಗ 17.3ಕ್ಕೆ 4.7 ಕೂಡಿಸ್ರಿ, 17.3 4.7 10 12 22 ಆಯ್ತಲ್ಲ, ಸರಿ ಐತಲ್ಲ? 22 ಮೈನಸ್ 10 ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, AE ಆಯ್ತು. AE ಎಷ್ಟ ಬೇಕಾಗೈತೆ ನಿಮ್ಗೆ? AE equal to 22 minus 10 ಅಂದರೆ ಎಷ್ಟಾಯ್ತು? 12, 12 ಫೀಟ್. ಅಂದರೆ ಗೋಪುರದ ಎತ್ತರ ನಮಗೆ 12 ಫೀಟ್ ಇದೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಸ್ವಲ್ಪ ನೋಡಲಿಕ್ಕೆ ಡಯಾಗ್ರಾಮ್ TDS ಅನ್ನಿಸ್ತದೆ. ಅದರ ದತ್ತಾಂಶಗಳನ್ನು ಸೂಕ್ಷ್ಮವಾಗಿ ನೀವು ಸರಿಯಾಗಿ ಸಂಗ್ರಹಿಸಿ ಲೆಕ್ಕಾಚಾರ ಮಾಡಿದರೆ ಏನು ತೊಂದರೆ ಆಗೋದಿಲ್ಲ. ಈ ಎಲ್ಲ ಪ್ರಕಾರಗಳಲ್ಲಿ ಈ ಅನ್ವಯಿಕ ಪ್ರಶ್ನೆಗಳೇನು ಬರ್ತಾವಲ್ಲ, ಎರಡು ಲಂಬಕೋನ ತ್ರಿಭುಜಗಳನ್ನು ನೀವು ಹುಡುಕಬೇಕು. ಅಲ್ಲಿ ನೀವು ಟ್ಯಾನನ್ನು ಸೈನನ್ನು ಹೆಚ್ಚಾನೆಚ್ಚು ಎಲ್ಲ ಸಂದರ್ಭದಲ್ಲೂ ಟ್ಯಾನ ಬರ್ತದೆ. ಇದನ್ನು ಅಪ್ಲೈ ಮಾಡ್ಕೊಳ್ಳೋದನ್ನು ತಾವೆಲ್ಲ ರೂಢಿಸ್ಕೋಬೇಕು. ಎಲ್ಲಿ ಸಂಬಂಧಗಳನ್ನು ಜೋಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾವು ನೋಡಬೇಕು. ನೋಡ್ರಿ, ಗಮನಿಸಬೇಕು. ಮುಂದಿನ ಒಂದು ಪ್ರಶ್ನೆ April 2022ಗೆ ಬಂದಿರತಕ್ಕಂಥ ಪ್ರಶ್ನೆ. ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನ 30 ಡಿಗ್ರಿ. ನೋಡ್ರಿ, ಒಂದು ಗೋಪುರದ ಒಂದು ಕಟ್ಟಡದ, ಇಲ್ಲಿ ಯಾವ್ದು ಕಟ್ಟಡ ಯಾವ್ದು ಗೋಪುರನೋ ಸರಿಯಾಗಿ ತಿಳ್ಕೊಳ್ಳೋಣ. ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನ 30 ಡಿಗ್ರಿ. ಇಲ್ಲಿ ನೋಡ್ರಿ, ಇಲ್ಲಿ 30 ಡಿಗ್ರಿ ಉಂಟಾಗೈತಲ್ಲ, ನೀವು ಇಲ್ಲಿ ನಿಂತು ನೋಡತ್ತೀರಿ. ಯಾವುದರ ಪಾದದಿಂದ? ಗೋಪುರದ ಪಾದದಿಂದ ಕಟ್ಟಡದ ಮೇಲ್ತುದಿಯನ್ನು, ABನ ಕಟ್ಟಡ ಆಗ್ಬೇಕಲ್ಲ ನೀವು. 30 ಡಿಗ್ರಿ ಏನಂತ ಕೊಟ್ಟಿದ್ದಾನೆ? ಉನ್ನತ ಕೋನ ಅಂತ ಕೊಡ್ತಾನೆ. ಗೋಪುರದ ಪಾದದ ನಿಂತ ಕಟ್ಟಡದ ಮೇಲ್ತುದಿಯನ್ನು ನೋಡಿದಾಗ ಉಂಟಾಗಿರ್ತಕ್ಕಂಥ ಉನ್ನತ ಕೋನ ಎಷ್ಟು? 30 ಡಿಗ್ರಿ. ಹಾಗೆಯೇ ಕಟ್ಟಡದ ಪಾದದಿಂದ, ಈ ಕಟ್ಟಡದ ಪಾದದಾಗ ಅಂದರೆ ಇಲ್ಲಿ ನಿಂತ, ನೀವು ಬಿನಾಗ ನಿಂತ, ಎಲ್ಲಿ ಇದು ಗೋಪುರ ಐತಲ್ಲ DC, ಈ ಗೋಪುರದ ಮೇಲ್ತುದಿಯನ್ನು ನೋಡಿದ್ರಿ ಅಂದ್ರೆ ಆವಾಗ ಉಂಟಾಗ್ತಕ್ಕಂಥ ಉನ್ನತ ಕೋನ ಎಷ್ಟಿದೆ? 60 ಡಿಗ್ರಿ ಅದ. ಗೋಪುರದ ಎತ್ತರ 50 ಮೀಟರ್ ಇದೆ. ಹಾಗಾದರೆ ಕಟ್ಟಡದ ಎತ್ತರ ಈ AB ಗೊತ್ತಿಲ್ಲ ನಮಗೆ, ಇದನ್ನು ಕಂಡುಹಿಡಿಬೇಕಾಗಿದೆ. ಸೊ ಇದಿಷ್ಟು ಲೆಕ್ಕಾಚಾರ, ಸರಳ ಲೆಕ್ಕಾಚಾರಗಳಿದೆ. ಸ್ಪಷ್ಟವಾಗಿ ಎರಡು ಲಂಬಕೋನ ತ್ರಿಭುಜಗಳಿದೆ, ಚಿತ್ರ ಈಗಾಗಲೇ ಕೊಟ್ಟಾದ, ಹೀಗಾಗಿ ನಿಮಗೆ ಇನ್ನೂ ಸುಲಭನ ಆಗ್ತದ. ಲೆಕ್ಕಾಚಾರಗಳನ್ನು ಮಾಡ್ತಾ ಸಾಗೋಣ. ಸರಿ, ಇಲ್ಲಿ ಏನನ್ನು ಪ್ರತಿನಿಧಿಸ್ತಾವ ಅನ್ನೋದನ್ನು ಸ್ವಲ್ಪ ಬರ್ಕೊಂತ ಹೋಗೋಣ. AB ನಿಮಗೆ ಏನನ್ನು ಪ್ರತಿನಿಧಿಸಬೇಕು? ಇದು ಕಟ್ಟಡವನ್ನು ಪ್ರತಿನಿಧಿಸಬೇಕು. ಇದರ ಎತ್ತರವನ್ನು ನಾವು ಕಂಡುಹಿಡಿಬೇಕಾಗಿದೆ. H ಅಂದ್ಕೊಳ್ಳೋಣ, ಇಲ್ಲಿ H ತಗೊಳ್ಳೋಣ. ಆಮೇಲೆ DC ಅಥವಾ CD ನಿಮಗೆ ಏನನ್ನು ಪ್ರತಿನಿಧಿಸ್ತದ ಅಂದ್ರೆ ಗೋಪುರವನ್ನು ಪ್ರತಿನಿಧಿಸ್ತದ. ಆಮೇಲೆ ಇದರ ಎತ್ತರ ಎಷ್ಟಂತ ಕೊಟ್ಟಿದ್ದಾರೆ, ಅದನ್ನು ಬರ್ಕೊಳ್ಳೋಣ. 50 ಮೀಟರ್ ಅಂತ ಕೊಟ್ಟಿದ್ದಾರೆ. ಇನ್ನು ತ್ರಿಭುಜ ABC ನಲ್ಲಿ ಕೋನ ABD ಎಷ್ಟು ಅಂತಂದ್ರೆ 30 ಡಿಗ್ರಿ ಅದ. ಕೋನ DBC ನಿಮಗೆ ದತ್ತಾಂಶದ ಪ್ರಕಾರ ಎಷ್ಟಿದೆ ಅಂದ್ರೆ 60 ಡಿಗ್ರಿ ಅದ. ಸರಿ, ಈಗ ನಿಮ್ಗೆ CD ಬಾಹು ಗೊತ್ತಿರೋದ್ರಿಂದ CDಯನ್ನು ಒಳಗೊಂಡಿರ್ತಕ್ಕಂಥ ಲಂಬಕೋನ ತ್ರಿಭುಜ ಮೊದಲು ಪರಿಗಣಿಸ್ರಿ. ಅದು ಯಾವುದು ನೋಡ್ರಿ, ತ್ರಿಭುಜ BCDನಲ್ಲಿ, ತ್ರಿಭುಜ BCDನಲ್ಲಿ ಯಾವ ಕೋನ ಲಂಬಕೋನ ಆಗಿದೆ? ಕೋನ D ಅಂದ್ರೆ ಕೋನ BDC, ಕೋನ BDC ನೋಡ್ರಿ, BDC ಏನಾಗಿದೆ? ಲಂಬಕೋನ ಆಗಿದೆ. ಲಂಬಕೋನ ಯಾವ್ದು ಅನ್ನೋದು ಸ್ಪಷ್ಟಪಡಿಸ್ಕೊಡ್ರಿ. ಇನ್ನು ಆ ತ್ರಿಭುಜದೊಳಗೆ ಒಂದು 60 ಡಿಗ್ರಿ ಕೋನ ಅದ, ಈ ಕಡೆ ಲಘು ಕೋನ. ಟ್ಯಾನ್ 60ಯನ್ನು ವ್ಯಾಖ್ಯಾನಿಸ್ಕೊಡ್ರಿ. ಟ್ಯಾನ್ 60 ಡಿಗ್ರಿ ಈಕ್ವಲ್ ಟು ಅಭಿಮುಖವಾಗಿರ್ತಕ್ಕಂಥ ಬಾಹು, 60ಗೆ ಅಭಿಮುಖವಾಗಿರ್ತಕ್ಕಂಥದ್ದು ಯಾವುದಾಗ್ತದ? CD ಆಗ್ತದೆ. CD ಬರೀರಿ, ಡಿವೈಡೆಡ್ ಬೈ ಪಾರ್ಶ್ವಬಾಹು ಯಾವುದಾಗ್ತದೆ ನಮಗೆ? BD ನಮಗೆ ಪಾರ್ಶ್ವಬಾಹು ಆಗ್ತದೆ, ಡಿವೈಡೆಡ್ ಬೈ BD ಅಂತ ಬರೀರಿ. ಟ್ಯಾನ್ 60ಯ ಬೆಲೆ √3 ಗೊತ್ತು, CD ನಿಮಗೆ ಎಷ್ಟು? 50, ಡಿವೈಡೆಡ್ ಬೈ BD ಗೊತ್ತಿಲ್ಲ, ಅದನ್ನ ಹಂಗೆ ಬರ್ಕೊಳ್ರಿ. ಈ ಕಡೆ ಓರೆ ಗುಣಾಕಾರ ಮಾಡಿದರೆ BD equal to ಎಷ್ಟು ಬಂತು ಅಂದರೆ 50 ಬಾಗ್ಲೆ √3, 50 ಬೈ √3 ಮೀಟರ್. ಅದು ದತ್ತಾಂಶ ಮೀಟರ್ದಾಗಿದೆ, ಇದನ್ನು ಮೀಟರ್ದಾಗ ಬರೀಬೇಕು. BD ನಿಮಗೆ ಎಷ್ಟು ಸಿಕ್ತು? 50 ಬೈ √3 ಮೀಟರ್ ಸಿಕ್ತು. BD 50 upon √3 metre ಅಂತ ಲೆಕ್ಕಾಚಾರ ಮಾಡ್ಕೊಂಡ್ರಿ. ಇನ್ನು ಇನ್ನೊಂದು ಲಂಬಕೋನ ತ್ರಿಭುಜ ಐತಲ್ಲ ಇಲ್ಲಿ, ಯಾವುದದು? ತ್ರಿಭುಜ ABD ತಗೊಳ್ರಿ. ತ್ರಿಭುಜ ABDನಲ್ಲಿ ಕೋನ ಬಿ ಇದ್ದದ್ದು ಲಂಬಕೋನ ಆಗ್ಯದ.
ಹಾಗಾಗಿ ವಿಕರ್ಣ AD ಆಯಿತು. ಈ ತ್ರಿಭುಜದೊಳಗೆ 30 ಡಿಗ್ರಿಗೆ ಹೊಂದ್ಕೊಂಡ ಹಾಗೆ ಟ್ಯಾನ್ ರೇಷೋ, ಟ್ಯಾನ್ ಅನುಪಾತವನ್ನು ವ್ಯಾಖ್ಯಾನಿಸ್ಕೊಳ್ಳೋಣ. ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದಾಗ್ತದ? 30 ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು AB ಆಗ್ತದೆ. AB tan 30 equal to AB divided by ಏನು ಬರಿಬೇಕು? BD ಬರಿಬೇಕು. ಟ್ಯಾನ್ 30 ಅಂದರೆ 1/√3 equal to AB ಹಾಗೇ ಇರಲಿ, ಡಿವೈಡೆಡ್ ಬೈ BD 50 upon √3 ಇದೆ. 50 ಅಪಾನ್ √3 ಇದೆ. ಓರೆ ಗುಣಾಕಾರ ಮಾಡಿರಿ, 1/√3 into 50 divided by √3 equal to ಎಷ್ಟು ಬಂತು ಅಂದರೆ AB ಬಂತು. ನಮ್ಗೆ ಬೇಕಾಗಿದ್ದ AB, ಈ ಎತ್ತರವನ್ನು ಕಂಡುಹಿಡಿಬೇಕಾಗಿದೆ. ಹಾಗಾಗಿ AB 50 divided by √3 into √3 ಅಂದರೆ 3 ಬಂತು. ಇದೇ ನಿಮಗೆ AB ಏನು H. ಆದ್ದರಿಂದ ಕಟ್ಟಡದ ಒಂದು ಎತ್ತರ ನಮಗೆ H equal to ಎಷ್ಟು ಅಂತಂದರೆ 50 ಮೂರಾಂಶ ಮೀಟರ್. ಇದನ್ನು ಹೆಂಗೂ ಬರಿಬೋದಲ್ಲ ಮಿಶ್ರ ಭಿನ್ನ ರೇಷ ಒಳಗೆ. 16 3 48, ಎರಡು ಉಳಿತಲ್ಲ, 16 ಇಂಟೀಜರ್ 2/3 ಮೀಟರ್ ಹೀಗೂ ಕೂಡ ಬರಿಬೋದು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸೊ ಇದೇ ಪ್ರಕಾರದ ಇನ್ನೊಂದು ಪ್ರಶ್ನೆಯನ್ನು ಬಿಡಿಸ್ತಕ್ಕಂಥ ಕೆಲಸ ಮಾಡೋಣ. ಮುಂದಿನ ಪ್ರಶ್ನೆ ಏನಿದೆ ಅಂತ ಸ್ವಲ್ಪ ಗಮನಿಸಿ. ಸಮುದ್ರ ಮಟ್ಟದಿಂದ ಗಮನಿಸ್ಬೇಕು, ಸರಿಯಾಗಿ ಪ್ರಶ್ನೆಯನ್ನು ಅರ್ಥ ಮಾಡ್ಕೋಬೇಕು. ಬರೀ ಗಡಬಡಿ ಮಾಡಬೇಡ್ರಿ. ನಾನು ಇಲ್ಲಿ ವಿವರಣೆ ಕೊಡ್ತಿರ್ತೀನಿ, ಕೆಲವರು ಬರೆಯೋದ್ರೊಳಗೆ ಮಗ್ನ ಆಗಿರ್ತೀರಿ, ಅದನ್ನು ಬಿಡ್ರಿ, ಸಮಯ ಕೊಟ್ಟಾಗನ ಬರೀರಿ. ನೋಡ್ರಿ, ಸಮುದ್ರ ಮಟ್ಟದಿಂದ 75 ಮೀಟರ್ ಎತ್ತರದಲ್ಲಿ, ಸಮುದ್ರ ಮಟ್ಟದಿಂದ ಎಷ್ಟು ಮೀಟರ್ ಎತ್ತರ ಹೋಗ್ಬೇಕು? 75 ಮೀಟರ್ ಎತ್ತರಕ್ಕೆ ಹೋಗ್ಬೇಕು. ನಾನು ಹೇಳಿದ್ದು ಕೇಳಪ್ಪ. 75 ಮೀಟರ್ ಎತ್ತರದಾಗ ನಿಂತ ಅಲ್ಲೊಂದು ದೀಪಸ್ತಂಭದ ಮೇಲಿನಿಂದ ಎರಡು ಹಡಗುಗಳನ್ನು ನೋಡಿದಾಗ ಅವೆಲ್ಲಿದಾವ ಅಂದ್ರೆ ಪಿ ಅಂತಕ್ಕಂಥ ಬಿಂದು ಐತಲ್ಲ, ಇಲ್ಲೊಂದು ಹಡಗದ, ಆಮೇಲೆ ಕ್ಯೂ ಅಂತಕ್ಕಂಥ ಬಿಂದು ಕಾಣತ್ತಿಲ್ಲ ನಮಗೆ, ಅಲ್ಲಿ ಇನ್ನೊಂದು ಹಡಗದ. ಎರಡು ಹಡಗುಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು 30 ಡಿಗ್ರಿ ಮತ್ತು 45 ಡಿಗ್ರಿ ಇದೆ. ಒಂದು 30 ಡಿಗ್ರಿ ನೋಡ್ರಿ, ಉಂಟಾಗಿರ್ತಕ್ಕಂಥ ಅವನತ ಕೋನ. ಇಲ್ಲಿ ನಿಂತಿದ್ದೀರಿ ನೀವು, ಇಲ್ಲಿ ನಿಂತು ಆ ಹಡಗುಗಳು ನೋಡತ್ತೀರಿ. ಎಲ್ಲಿ ನಿಲ್ತಿರಲ್ಲ ಅಲ್ಲೊಂದು ಅಡ್ಡರೇಖೆಯನ್ನು ಗುರುತಿಸ್ಕೋಬೇಕು, ಅದು ಕ್ಷಿತಿಜ ರೇಖೆ ಅಥವಾ ಅಡ್ಡರೇಖೆ ಅಂತ ಕರಿತೀರಿ. ಇದನ್ನು ದೃಷ್ಟಿ ರೇಖೆ ಆಗ್ತದ. ಉಂಟಾಗಿರ್ತಕ್ಕಂಥ ಕೋನ 30, ಅದು ಪರ್ಯಾಯ ಆಗೋದ್ರಿಂದ ಇಲ್ಲಿ 30 ಕೆಳಗೆ ಮಾರ್ಕ್ ಮಾಡಿ ಬರೆದಿದೆ. ಉನ್ನತ ಕೋನ ಅಲ್ಲ, ಕೊಟ್ಟಿದ್ದ ಅವನತ ಕೋನ ಇದೆ, ಅದು 30 ಆಗ್ತದೆ ಆ ಕಡೆ. ಇನ್ನೊಂದು ಹಡಗನ್ನು ನೋಡಿದಾಗ ಇಲ್ಲಿ ಪಿನಲ್ಲಿ ಬಿಂದುವಿನಲ್ಲಿ ಇರ್ತಕ್ಕಂಥ ಹಡಗನ್ನು ನೋಡಿದಾಗ 45 ಡಿಗ್ರಿ ಅದು ಕೋನ ಹೆಚ್ಚಾಯ್ತು, ಇಲ್ಲಿ 45 ಡಿಗ್ರಿ ಆಗ್ತದೆ. ದೀಪಸ್ತಂಭದ ಒಂದೇ ಪಾರ್ಶ್ವದಲ್ಲಿ, ಅಂದ್ರೆ ಒಂದು ಆ ಕಡೆ ಒಂದು ಈ ಕಡೆ ಇಲ್ಲ ಹಡಗು, ಒಂದೇ ಕಡೆ ಅದಾವೆ, ಒಂದರಿಂದ ಒಂದು ಒಂದೇ ಕಡೆ ಅದಾವ. ಒಂದೇ ಪಾರ್ಶ್ವದಲ್ಲಿ ಒಂದು ಹಡಗಿನ ಹಿಂದೆ ಮತ್ತೊಂದಿದ್ದರೆ ಆ ಎರಡು ಹಡಗುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಅಂದರೆ ಈ ಪಿ ಮತ್ತು ಕ್ಯೂಗಳ ನಡುವಿನ ದೂರವನ್ನು ನಾವೇನು ಮಾಡಬೇಕಾಗಿದೆ, ಕಂಡುಹಿಡಿಬೇಕಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಗಮನಿಸ್ತೀವಿ. ಎತ್ತರ AB ಎಷ್ಟದಂದ್ರೆ 75 ಮೀಟರ್ ಅದ. ಸೊ ಇಷ್ಟು ದತ್ತಾಂಶಗಳು ಇಲ್ಲಿ ಸ್ಪಷ್ಟವಾಗಿ ನಮಗೆ ಎರಡು ಲಂಬಕೋನ ತ್ರಿಭುಜಗಳು ಸಿಗ್ತವೆ. ಅವುಗಳನ್ನು ಬಳಸ್ಕೊಂಡು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ಬಳಸಿ ನಾವೇನು ಮಾಡಬೇಕಾಗಿದೆ ಅಂದರೆ ಪಿ ಮತ್ತು ಕ್ಯೂಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕಾಗಿದೆ. ಪಿ ಮತ್ತು ಕ್ಯೂಗಳ ನಡುವಿನ ದೂರವನ್ನು ಕಂಡುಹಿಡಿಬೇಕಾಗಿದೆ. ಸರಿ, ಎಲ್ಲರೂ ಗಮನಿಸಬೇಕು. ಆ 45 ಡಿಗ್ರಿ ಹೊಂದಿರತಕ್ಕಂಥ ಲಂಬಕೋನ ತ್ರಿಭುಜ ಐತಲ್ಲ, ಅದನ್ನು ತಗೊಳ್ರಿ. ಮತ್ತು ಅಷ್ಟೇ ಅಲ್ಲದ ಈ AB ಬಾಹು, AB ಅಂತೂ ಸಿಗತ್ತಾವ, ಎರಡು ಲಂಬಕೋನ ತ್ರಿಭುಜಗಳಿಗೆ AB ಸಿಗ್ತದೆ. 45ರದ್ದು ಮೊದಲು ತಗೊಳ್ಳೋಣ. ತ್ರಿಭುಜ ABPನಲ್ಲಿ ಮತ್ತೆ ಯಾವ ದತ್ತಾಂಶಗಳನ್ನ ನಾವು ಹೆಚ್ಚುವರಿಯಾಗಿ ಬರಿಬೇಕಾಗಿಲ್ಲ, ಎಲ್ಲ ಡಯಾಗ್ರಾಮ್ ಕೊಟ್ಟಿದ್ದಾರೆ. ತ್ರಿಭುಜ ABPನಲ್ಲಿ ಲಂಬಕೋನ ಯಾವುದು? ಬಿ. ಬಿನಲ್ಲಿ ಲಂಬಕೋನ ಆಗಿದೆ. ಹೀಗಾಗಿ ನಿಮಗೆ ವಿಕರ್ಣ ಯಾವುದಾಗ್ತದ? AP ವಿಕರ್ಣ ಆಗ್ತದೆ. Tan 45 degree equal to tan 45, 45 ಡಿಗ್ರಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು AB divided by ಪಾರ್ಶ್ವಬಾಹು. ಈ 45 ಡಿಗ್ರಿಗೆ ಈ ತ್ರಿಭುಜಕ್ಕೆ ಹೊಂದಿಕೊಂಡ ಹಾಗೆ ಪಾರ್ಶ್ವಬಾಹು ಯಾವುದಾಗ್ತದ? BP ಪಾರ್ಶ್ವಬಾಹು ಆಗ್ತದೆ. AB divided by BP ಬರಿಬೇಕು. Tan 45 ಅಂದರೆ 1, AB 75 divided by BP ಹಂಗೆ ಇಡ್ರಿ, ಅದರ ದತ್ತಾಂಶ ಗೊತ್ತಿಲ್ಲ ಅಂದ್ರೆ BP equal to ಎಷ್ಟು ಬಂತು? 75 ಮೀಟರ್ ಬಂತು. ನಮಗೀಗ BPನ ಉದ್ದ ಸಿಕ್ತು, ಇದು 75 ಆಯಿತು. ಇನ್ನು ತ್ರಿಭುಜ ABQ ತಗೊಳ್ರಿ. ತ್ರಿಭುಜ ABQನಲ್ಲಿ ಮತ್ತೆ ಕೋನ್ ಬಿನಲ್ಲಿ ಲಂಬಕೋನ ಆಗ್ಯದ, 90 ಡಿಗ್ರಿ ಬರೀ. ತ್ರಿಭುಜ ABQನಲ್ಲಿ ಬಿ ಶೃಂಗದಲ್ಲಿ ಲಂಬಕೋನ ಇದೆ, ಹಾಗಾಗಿ ವಿಕರ್ಣ ಯಾವುದಾಯಿತು? AQ ನಿಮಗೆ ವಿಕರ್ಣ ಆಯಿತು. ಟ್ಯಾನ್ 30 ಡಿಗ್ರಿ, 30 ಡಿಗ್ರಿಯನ್ನು ವ್ಯಾಖ್ಯಾನಿಸ್ಕೊಂಡ್ರೆ 30 ಡಿಗ್ರಿಗೆ ಅನುಗುಣವಾಗಿ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದಿಲ್ಲಿ ಯಾವುದಾಗ್ತದೆ? ಯಾವುದು? AB. AB ಬರೀರಿ, ಡಿವೈಡೆಡ್ ಬೈ ಪಾರ್ಶ್ವಬಾಹು ಬಿನಿಂದ ಎಲ್ಲಿವರೆಗೆ? ಪಿನವರೆಗೆ ಅಲ್ಲ, ಬಿನಿಂದ ಎಲ್ಲಿವರೆಗೆ ಹೋಗ್ಬೇಕು? ಕ್ಯೂವರೆಗೆ ಹೋಗಬೇಕು. BQ ಅಂತ ಬರೀರಿ. AB divided by BQ. Tan 30ಯ ಬೆಲೆ ಎಷ್ಟಾಯಿತು? 1/√3. Tan 30 1/√3 equal to 1/√3 equal to ABಯ ಉದ್ದ ಎಷ್ಟದ? 75ದ. BQ ಎರಡು ಭಾಗದ, 75 ಡಿವೈಡೆಡ್ ಬೈ BQದೊಳಗೆ ಎರಡು ಭಾಗದಾವ. BP ಒಂದು ಭಾಗದ, ಇನ್ನೊಂದು ಭಾಗ ಏನದಪ್ಪ ಅಂದ್ರೆ PQ ಅದ. ಮತ್ತು ಇಲ್ಲಿ ನಮಗೆ ಏನು ಸಿಗ್ತದ ಅಂದ್ರೆ 1/√3 equal to 75 divided by BPದ ಉದ್ದ ಕಂಡುಹಿಡಿದಾರೆ ಆಗಲೇ, ಎಷ್ಟು ಬಂದದ? 75 ಬಂದದ ಇಲ್ಲ ಅದ? BP 75 ಅದ, ಪ್ಲಸ್ PQ ಬರೀರಿ. ಓರೆ ಗುಣಾಕಾರ ಮಾಡಿರಿ. 75 plus PQ equal to 75 √3.
ಓರೆ ಗುಣಾಕಾರ ಮಾಡಿದ್ರೆ 75 √3 ಆಯ್ತು. PQಗೆ ಬಿಡಿಸ್ಕೊಂಬಿಡ್ರಿ. PQ equal to 75 √3 minus ಎಷ್ಟು ಬರೀತೀರಿ? 75 ಬರೀತೀರಿ. ಹಾಗಾಗಿ ಆ ಹಡಗುಗಳ ನಡುವಿನ ದೂರ PQ ಅಂದರೆ ಎಷ್ಟು ಬಂತು? 75 into bracket √3 minus 1. ಮೀಟರ್ದಾಗ ದತ್ತಾಂಶಗಳದಾವ, ಮೀಟರ್ ಬರಿಬೇಕು. ಇಲ್ಲಿ ಅಡಿ ಇರಲಿ, ಮೀಟರ್ ಇರಲಿ, ಸೆಂಟಿಮೀಟರ್ ಇರಲಿ, ಅಳತೆಗಳನ್ನು ಕೊಟ್ಟಿದ್ರಂದ್ರೆ ಕೊನೆಗೆ ಈ ಮಾನವನ್ನು ಬರೆಯೋದು ಕೂಡ ನಿಮಗೆ ಮುಖ್ಯ ಆಗ್ತದೆ. ಇದನ್ನು ಬರೀಲಿಲ್ಲ ಅಂದ್ರೆ ಅರ್ಧ ಅಂಕಗಳನ್ನು ಕಟ್ ಮಾಡ್ತಾರೆ, ಮುಲಾಜ್ ಇರಲಾರ್ದೆ. ಇದು ಗೊತ್ತಿರಲಿ ನಿಮ್ಗೆ, ಎಲ್ಲ ಗೊತ್ತಿರ್ತದೆ ನಿಮ್ಗೆ, ಗೊತ್ತಿರಂಗಿಲ್ಲ ಅಂತಲ್ಲ, ಅದನ್ನು ನೆಗ್ಲಿಜೆನ್ಸಿ ಮಾಡಿ ಬರೀತೀರಿ, ಬಿಟ್ಬಿಟ್ಟಿರ್ತೀರಿ. ಹೀಗಾಗಿ ಅಂಕಗಳನ್ನು ಕಳ್ಕೊಳ್ತಕ್ಕಂಥ ಚಾನ್ಸ್ ಇರ್ತದೆ. ಇದು ಲಕ್ಷ್ಯ ಇರ್ಬೇಕು ನಿಮಗೆ. ಕನ್ಕ್ಲೂಷನ್ ಏನು ಉದ್ದ ಎತ್ತರ ಕಂಡುಹಿಡಿ ಅಂದಿರ್ತಾರಲ್ಲ, ಕೊನೆಗೆ ಬಂದ ನಂತರ ಯಾವ ಮಾನವನಲ್ಲಿ ಸ್ಪಷ್ಟಪಡಿಸ್ಬೇಕು ಅನ್ನೋದ್ರ ಬಗ್ಗೆ ಎಚ್ಚರಿಕೆ ಇರಬೇಕು.